ಬೇಲೂರು ಶಾಸನ ಕ್ರಿಸ್ತಶಕ 1117, ಹಾಸನ ಜಿಲ್ಲೆ. ಅಲ್ಪ ಭಾಗ ಸಂಸ್ಕೃತ ಮತ್ತು ಅಧಿಕ ಭಾಗ ಕನ್ನಡದಲ್ಲೂ ಬರೆಯಲ್ಪಟ್ಟಿರುವ ಈ ಶಾಸನ ಹೊಯ್ಸಳ ಅರಸ ವಿಷ್ಣುವರ್ಧನನ ದಿಗ್ವಿಜಯಗಳನ್ನು ಕುರಿತು ತಿಳಿಸಲಾಗಿದೆ. ಈ ದಿಗ್ವಿಜಯಗಳ ನೆನಪಿಗಾಗಿ 1117ರಲ್ಲಿ ಚನ್ನಕೇಶವ ದೇವಾಲಯವನ್ನು ನಿರ್ಮಿಸಿ ಶಾಸನವನ್ನು ದೇವಾಲಯದಲ್ಲಿ ಕೊರೆಸಲಾಗಿದೆ. ಶಾಸನದಲ್ಲಿ ಪಟ್ಟದ ರಾಣಿ ಶಾಂತಲೆಯ ಉಲ್ಲೇಖವನ್ನು ಕೂಡ ಕಾಣಬಹುದು. ಶ್ರವಣ ಬೆಳಗೊಳದ ಶಾಸನ ಕ್ರಿಸ್ತಶಕ 1368, ಹಾಸನ ಜಿಲ್ಲೆ. ಕನ್ನಡ ಭಾಷೆಯಲ್ಲಿ ಇರುವ ಈ ಶಾಸನ ಜೈನರು ಮತ್ತು ವೈಷ್ಣವರ ನಡುವೆ ಉಂಟಾದ ವೈಷಮ್ಯವನ್ನು ಕುರಿತು ಉಲ್ಲೇಖಿಸಿದೆ. ಅರಸರಿಂದ ಜೈನರು ಪಡೆದಿದ್ದ ಮಹಾವಾದ್ಯಗಳನ್ನು ವೈಷ್ಣವರು ಕಿತ್ತುಕೊಂಡಿದ್ದರು. ವಿಜಯನಗರ ಅರಸ ಬುಕ್ಕರಾಯನು ಅವರಲ್ಲಿದ್ದ ವೈಷಮ್ಯವನ್ನು ಬಗೆಹರಿಸಲು ಈ ಶಾಸನವನ್ನು ಹೊರಡಿಸಿದ್ದನು. ಐಹೊಳೆ ಶಾಸನ ಕ್ರಿಸ್ತಶಕ 635. ಸಂಸ್ಕೃತದಲ್ಲಿ ರವಿಕೀರ್ತಿಯಿಂದ ರಚಿಸಲ್ಪಟ್ಟ ಚಾಲುಕ್ಯ ಅರಸ ಇಮ್ಮಡಿ ಪುಲಿಕೇಶಿಯ ಶಾಸನವಿದು. ಇಮ್ಮಡಿ ಪುಲಿಕೇಶಿಯ ಸೈನಿಕ ಸಾಧನೆಗಳನ್ನು ತಿಳಿಯಲು ಇದು ಸಹಾಯಕವಾಗಿದೆ. ಜೊತೆಗೆ ಮಹಾಕೂಟ ಸ್ತಂಭ ಶಾಸನ, ಕಪ್ಪೆ ಅರಭಟ್ಟನ ಶಾಸನ ಹಾಗೂ ಇದೇ ರೀತಿ ಇನ್ನೂ 10 ಹಲವು ಶಾಸನಗಳು ಇತಿಹಾಸ ರಚನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ ಎಂದು.